ಆ ಅಂದರೆ ಅನಂತ, ಆಯ್ತಲ್ವ? ಅನಂತನ ರಹಸ್ಯವನ್ನು ತಿಳಿಯುವುದಕ್ಕೆ ಹೇಳುವುದು ಆರತಿ ಅಂತೇಳಿ.
ಹಾಂ.
ಗೊತ್ತಾಯ್ತಾ?
ಹಾಂ.
ಹಾ. ಆರತಿ ಅಂದ್ರೆ ಏನು ಗೊತ್ತುಂಟ? ಪ್ರಕೃತಿ ಅಂತ ಅರ್ಥ ಆರತಿ ಅಂತ ಹೇಳಿದ್ರೆ. ಆರತಿ ಅಂದ್ರೆ ಏನು ಗೊತ್ತುಂಟ? ಪಂಚಭೂತಗಳು ಅಂತಲೇ ಅರ್ಥ. ಹೀಗೆ ಅನೇಕ ಅರ್ಥಗಳುಂಟು ಆರತಿ. ಅದನ್ನೆಲ್ಲ ತಿಳಿದು ಆರತಿಯನ್ನು ಹಿಡಿದ್ರೆ ಅದು ಸರಿಯಾದ ಆರತಿ ಆಗ್ತದೆ. ಆರತಿಯಲ್ಲಿ ಏನುಂಟು? ಜ್ಯೋತಿ ಉಂಟು ಅಲ್ವಾ? ಆ ಜ್ಯೋತಿ ಸ್ವರೂಪ ಆಗಬೇಕು ಅಂತ ಅರ್ಥ. ನಾನು ಇನ್ನೊಬ್ಬನಿಗೆ ಬೆಳಕಾಗಬೇಕು ಅಂತಲೇ ಅರ್ಥ.
ಹಾಂ.
ಆಗ ನನಗೆ ಬೇಕಾಗಿ ನಾನು ಇಲ್ಲ ಅಂತ ಅರ್ಥ. ನನ್ನನ್ನು ನಾನು ಭಸ್ಮ ಮಾಡಿಕೊಳ್ಬೇಕು ಅಂತೇಳಿ ಅರ್ಥ. ಆರತಿ ತಟ್ಟೆ ಏನಲ್ಲಿದೆ?
ಬಸ್.
ಈ ಪ್ರಪಂಚದಲ್ಲಿ ನೀನು ಭಸ್ಮ ಆದರೆ, ಜೀವಂತವಾಗಿದ್ದು ನೀನು ಭಸ್ಮವಾಗಿದ್ದರೆ ನೀನು ಜ್ಯೋತಿ ಸ್ವರೂಪನಾಗ್ತಿ. ನೀನು ಜ್ಯೋತಿ ಸ್ವರೂಪನಾದರೆ ಆ ಜ್ಯೋತಿ ಹತ್ತಾರು ಜನಗಳಿಗೆ, ಈ ಜ್ಞಾನದ ದಾರಿಯಲ್ಲಿ ಬರುವವರಿಗೆ ಅದು ದಾರಿದೀಪ ಆಗ್ತದೆ.
ಹೌದು.
ಎಲ್ಲರಿಗೂ ದಾರಿದೀಪ ಆಗುದಿಲ್ಲ. ಈ ಜ್ಞಾನದ ದಾರಿಯಲ್ಲಿ ಬರ್ತಾರಲ್ವ, ಆ ಜ್ಞಾನದ ದೀಪ ಕಾಣ್ತದೆ ಅಂತ ಹೇಳುದು. ಅದಕ್ಕೆ ಆರತಿ ಅಂತ ಹೇಳುದು. ಅರ್ಥ ಮಾಡಿಕೊಳ್ಳಬೇಕು.
ಆಯ್ತು.
ನಾವು ಜ್ಯೋತಿ ಹಿಡ್ಕೊಂಡು ಹೋಗ್ತೇವೆ ಮುಂದೆ.
ಹ್ಮ್.
ಹಾ, ಅದಕ್ಕೆ ಅರ್ಥ ಏನು? ಬೆಳಕು ತೋರಿಸ್ತಾ ಇದ್ದೇವೆ, ಬೆಳಕು ಬೇಕು ಮುಂದೆ ಹೋಗಲಿಕ್ಕೆ. ಆಗ ಬೆಳಕು ಇದ್ದವಾಗಬೇಕು, ಜ್ಞಾನ ಉದಯ ಆದವನಾಗಬೇಕು. ತನ್ನ ಒಳಗಿನ ಬೆಳಕನ್ನು ನೋಡುವುದವನು ಅವನು ಮುಂದೆ ಹೋಗಲಿಕ್ಕೆ ಯೋಗ್ಯವಾದ ವ್ಯಕ್ತಿ. ತನ್ನ ಒಳಗಿನ ಬೆಳಕನ್ನು ನೋಡಿಕೊಳ್ಳದಿದ್ದರೆ ಅವನಿಗೆ ಮುಂದೆ ಯಾವ ರೀತಿ ಹೋಗುವುದು ಅಂತಲೇ ಗೊತ್ತಿಲ್ಲ. ಅವನಿಗೆ ಹೇಗೆ ಹೆಜ್ಜೆ ಇಡುವುದು ಅಂತಲೇ ಗೊತ್ತಿಲ್ಲ. ಅವನಿಗೆ ಯಾವ ರೀತಿ ಹೆಜ್ಜೆ ಇಡುವುದು ಅಂತಲೇ ಗೊತ್ತಿಲ್ಲ ಅವನಿಗೆ. ಹ್ಮ್ ಕತ್ತಲಲ್ವ?
ಹೌದು. ಹೌದು.
ಹಾ, ಮುಂದೆ ಒಂದು ಬೆಳಕು ಹೋಗುವಾಗ ಅದರ ಹಿಂದೆ ಸಾವಿರಾರು ಬೆಳಕುಗಳು ಸೃಷ್ಟಿಯಾಗ್ತದೆ.
ಹೌದು.
ಹಾ, ಆಗ ಏಕಜ್ಯೋತಿ ಬಹಳ ಮುಖ್ಯ. ಹಾಗೆ ತಿಳಿದಿಟ್ಟುಕೊಳ್ಬೇಕು. ಏಕಾರತಿಯಿಂದ ಎಲ್ಲ ಆರತಿ ಆಗುವುದು ಮಹಾಮಂಗಳಾರತಿ. ಹ್ಮ್ ಮಹಾಮಂಗಳಾರತಿ ಆಗುವ ಎಷ್ಟೋ ಆರತಿಗಳು ಸೇರಿರ್ತವೆ. ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಒಂದು ಅಂತೇಳಿ ಅನೇಕ ಜ್ಯೋತಿ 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 ಬೆಳಗಿ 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 ಮಹಾಜ್ಯೋತಿ ಆಗ್ತದೆ. ಆ ಮಹಾಜ್ಯೋತಿ ಸ್ವರೂಪವೇ ಅರುಳ್ ಪರಂ ಜ್ಯೋತಿ, ಬೇರೆ ಏನಾದ್ರು ಅರ್ಥ ಮಾಡಿ. ಆರತಿ ಹಿಡಿದ್ರೇನು ಪ್ರಯೋಜನಕ್ಕೆ ಬರುವುದಿಲ್ಲ. ಆರತಿ ಅಂದ್ರೆ ಏನು ಅಂತೇಳಿ ಆರತಿ ತಟ್ಟೆ ಹಿಡಿದ್ರೆ ಅದು ಪ್ರಯೋಜನಕ್ಕೆ ಬರ್ತದೆ ಅಂತ ಹೇಳುದು.
ಆಯ್ತು.
ನಾನು ಜ್ಯೋತಿ ಸ್ವರೂಪವಾಗಲಿಕ್ಕೆ ರೆಡಿಯಾಗಿದ್ದೇನೆ, ಸಿದ್ಧನಾಗಿ ಇದ್ದೇನೆ, ನಾನು ಇದರಲ್ಲಿರುವ ತತ್ವವನ್ನೆಲ್ಲ ಪಾಲಿಸ್ತಾ ಇದ್ದೇನೆ, ಆ ನನ್ನನ್ನು ನಾನು ಚೆನ್ನಾಗಿ ನೋಡಿಕೊಳ್ತಾ ಇದ್ದೇನೆ, ನನ್ನ ಆರೋಗ್ಯವನ್ನು ಕಾಪಾಡಿಕೊಳ್ತಾ ಇದ್ದೇನೆ, ನನ್ನಿಂದಾಗಿ ಅನೇಕ ರೀತಿಯ ಸನ್ಮಾರ್ಗದ ವಿಚಾರಗಳು, ಸನ್ಮಾರ್ಗದ ಜ್ಞಾನಗಳು ಪ್ರಪಂಚಕ್ಕೆ ಹೋಗ್ತಾ ಉಂಟು. ಅರ್ಥ
ಹಾಂ ಗುರುದೇವ.
ಆ ಅಂಥ ಸ್ಥಿತಿಯಲ್ಲಿದ್ದವರು ಈ ಆರತಿ ತಟ್ಟೆ ಹಿಡ್ಕೊಳ್ಳಿಕ್ಕೆ ಯೋಗ್ಯರಾದವರು. ಅರಿಶಿನ ಉಂಟು, ಕುಂಕುಮ ಉಂಟು, ಕರ್ಪೂರ ಉಂಟು, ವಿಭೂತಿ ಉಂಟು, ಒಂದು ಗಂಟೆ ಮಣಿ ಉಂಟು, ಟೈನ್ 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 ಅಲ್ವಾ ಶಬ್ದ.
ಹಾಂ.
ಶಬ್ದ ಬಹಳ ಮುಖ್ಯ ಪ್ರಪಂಚದಲ್ಲಿ. ಆರತಿ ಮಾಡುವ ಒಂದು ಗಂಟೆ ಇರ್ತದೆ, ಗಂಟೆ ಮಣಿ ಅಲ್ವಾ, ಅದು ಬಹಳ ಮುಖ್ಯ. ಹ್ಮ್ ಆ ಶಬ್ದ ಬೇಕು ಅಂತೇಳಿ ಭಗವಂತನ ಹತ್ರ ಪ್ರಕೃತಿ ಮೂಲಕ ಹೋಗಿ ಸೇರ್ತದೆ. ಆ ಶಬ್ದ ಎಲ್ಲಿಗೆ ಸೇರಿರ್ತದೆ ಗೊತ್ತುಂಟ? ನಮ್ಮ ವಿಶುದ್ಧಿ ಚಕ್ರಕ್ಕೆ ಸೇರಿರ್ತದೆ ಆ ಶಬ್ದ. ನಾವು ಹೇಳುವ ಪ್ರಾರ್ಥನೆಯನ್ನು ಆ ಶಬ್ದ ಬೇಗ ತಗೊಂಡೋಗಿ ತಲುಪಿಸ್ತದೆ. ಅದಕ್ಕೆ ಆ ಶಬ್ದ ಗಂಟೆ ಮಣಿ. ಅಷ್ಟು ಸುಲಭ ಅಲ್ಲ ಇದು. ವಿಶುದ್ಧಿ ಚಕ್ರದಿಂದ ಮೇಲೆ ಇರುವ ಎಲ್ಲ ವಿಷಯಕ್ಕೂ ಆ ಗಂಟೆ ಮಣಿ ಕಾರಣ ಆಗ್ತದೆ. ಆಗ ನಾವು ಏನೊಂದು ಪ್ರಾರ್ಥನೆ ಮಾಡ್ತೇವೆ, ಏನೊಂದು ವಿಚಾರ ಹೇಳ್ತೇವೆ ಅಂತ ಹೇಳುವಾಗ ಆ ಶಬ್ದದ ಮೂಲಕ ಅದು ಬೇಗ ಹೋಗಿ ತಲುಪ್ತದೆ ಪ್ರಕೃತಿಗೆ. ದೊಡ್ಡ ಸೈನ್ಸ್ ಇದು, ನಮ್ಮ ಋಷಿಮುನಿಗಳು ಕಂಡುಹಿಡಿದಂಥ ವಿಚಾರ. ಅದು ಬೇಕು ಅಂತ ಹೇಳಿ. ಶಬ್ದಂ ಸ್ಪರ್ಶಂ ಕರಿಷ್ಯಾಮಿ, ಶಬ್ದದಿಂದ ಸ್ಪರ್ಶ, ಸ್ಪರ್ಶದಿಂದ ಸೃಷ್ಟಿ ಅಂತೇಳಿ. ಅರ್ಥ ಆಗ್ತದಾ? ಶುಭವಾಗಲಿ ನಿಮಗೆ, ಒಳ್ಳೆಯದಾಗಲಿ. ಈ ಸಮಯಕ್ಕೆ ಸಿಕ್ಕಿದ್ದು ಸಿಕ್ಕಿದೆ, ಹಿಡ್ಕೋ, ಹಿಡ್ಕೊಂಡು ಮುಂದೆ ಹೋಗುದಾದ್ರೆ ಹೋಗು, ಅಲ್ಲೇ ನಿಲ್ಲುದಾದ್ರೆ ನಿಲ್ಲು, ಹಿಂದೆ ಹೋಗುದಾದ್ರೆ ಹಿಂದೆ ಹೋಗು, ನಿನಗೆ ಬಿಟ್ಟ ವಿಚಾರ. ವಿಜಯ್ ಭವ. Thiruchitrambalam Guruve Sharanam.
Guruve Sharanam. ಗುರುವೇ.